ಪಡಿತರ ಚೀಟಿ ಕೊಡುವಲ್ಲಿ ಅಧಿಕಾರಿಗಳ ನಿರ್ಲಕ್ಷ್ಯ. ಹುಬ್ಬಳ್ಳಿ ಪಡಿತರ ಇಲಾಖೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ತಾಲೂಕಿನ ಜನರಿಗೆ ಪಡಿತರ ಧಾನ್ಯ ವಿತರಣೆಯಾಗದೆ ಜನಸಾಮಾನ್ಯರು ಪಡಿತರಕ್ಕಾಗಿ ಪರದಾಡುವಂತಾಗಿದ್ದು, ಇಂತಹ ನಿರ್ಲಕ್ಷಿತ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಆಕ್ರೋಶ ವ್ಯಕ್ತಪಡಿಸಿದರು. ಜೆಡಿಎಸ್ ಮುಖಂಡರು ಮಾತನಾಡಿ, ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ತಾಲೂಕಿನಲ್ಲಿ ಪಡಿತರ ನಿರ್ವಹಣೆ ಹಳಿತಪ್ಪಿದ್ದು ಜನಸಾಮಾನ್ಯರಿಗೆ ಗೊಂದಲವಾಗಿದೆ ಹಾಗೂ ಆಹಾರ ನಿರೀಕ್ಷಕರ ಮೇಲೆ ಯಾವುದೇ ರೀತಿಯ ಕ್ರಮ ತೆಗೆದುಕೊಳ್ಳಲು ಸಹ ಅಧಿಕಾರಿಗಳು ನಿರ್ಲಕ್ಷ್ಯ ತೋರುತ್ತಿದ್ದಾರೆ. ಜನಸಾಮಾನ್ಯರು ಅಧಿಕಾರಿಗಳನ್ನು ಕೇಳಿದರೆ ಸರಿಯಾದ ಉತ್ತರ ಸಿಗದೆ ಪರದಾಡುವಂತಾಗಿದೆ. ಇದೇ ಸಂದರ್ಭದಲ್ಲಿ ಪಡಿತರ ಕೇಂದ್ರಗಳ ಅಧಿಕಾರಿಗಳನ್ನು ಪ್ರಶ್ನಿಸಿದಾಗ ಬೆರಳಚ್ಚು ಮುದ್ರೆ ಕೆಲಸ ಮಾಡುತ್ತಿಲ್ಲ, ನೆಟ್ವರ್ಕ್ ಪ್ರತಿಕ್ರಿಯಿಸುತ್ತಿಲ್ಲ ಅಂತ ಹೇಳುತ್ತಿದ್ದಾರೆ. ಇದನ್ನು ಮುಂದಿನ ದಿನದಲ್ಲಿ ಸರಿಪಡಿಸುವ ಜೆಡಿಎಸ್ ಮುಖಂಡರುಗಳು ಎಚ್ಚರಿಕೆ ನೀಡಿದರು. ಹಾಗೂ ಹೊಸ ಪಡಿತರ ಕಾರ್ಡ್ ಸಹ ಬಡವರಿಗೆ ಸರಿಯಾದ ರೀತಿಯಲ್ಲಿ ಮಾಹಿತಿ ನೀಡಿ ಬಡವರಿಗೆ ಬರಬೇಕಾದ ರೇಷನ್ ಸರಿಯಾಗಿ ವಿತರಿಸಬೇಕು. ಇಲ್ಲವಾದರೆ ನಮ್ಮ ಜೆಡಿಎಸ್ ಮುಖಂಡರುಗಳು ಹಾಗೂ ಕಾರ್ಯಕರ್ತರು ದೊಡ್ಡ ಮಟ್ಟದಲ್ಲಿ ಉಗ್ರ ಹೋರಾಟವನ್ನು ಸಹ ಮಾಡಬೇಕಾಗುತ್ತದೆ. ಪಡಿತರ ಚೀಟಿ ನೀಡುವಿಕೆಯಲ್ಲಿಯೂ ವಿಳಂಬ ಮಾಡುತ್ತೀರಿ. ಗ್ರಾಮ ಪಂಚಾಯತ್, ಕಂದಾಯ ಇಲಾಖೆ ಹಾಗೂ ಪಡಿತರ ಇಲಾಖೆಯಲ್ಲಿನ ಸಮನ್ವಯದ ಕೊರತೆಯಿಂದಾಗಿ ಪ್ರತಿನಿತ್ಯ ಬಡಜನತೆ ಅರ್ಹ ಪಡಿತರ ವ್ಯವಸ್ಥೆಯಿಂದ ವಂಚಿತರಾಗುತ್ತಿದ್ದಾರೆ ಎಂದು ಆರೋಪಿಸಿದರು. ಈ ಸಂದರ್ಭದಲ್ಲಿ ಇತರ ಸದಸ್ಯರು ಸಮಸ್ಯೆಯನ್ನ ತ್ವರಿತವಾಗಿ ಬಗೆಹರಿಸುವಂತೆ ಆಗ್ರಹಿಸಿದರು.
ಪ್ರೆಸ್ ಮೀಟ್ ಮಾಡುವ ಉದ್ದೇಶ ಏನೆಂದರೆ, ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಹುಬ್ಬಳ್ಳಿಯಲ್ಲಿ ಸುಮಾರು ವರ್ಷದಿಂದ ಹಳೆಯ ಅರ್ಜಿಯನ್ನು ಪೆಂಡಿಂಗ್ ಇಟ್ಕೊಂಡು ಇನ್ನೂವರೆಗೆ ಪಡಿತರ ಚೀಟಿ ವಿತರಣೆ ಮಾಡಿಲ್ಲ. ಇದರ ಬಗ್ಗೆ ಸಾಕಷ್ಟು ಸಲ ಸಂಬಂಧಪಟ್ಟ ಅಧಿಕಾರಿಗಳಿಗಾಗಲಿ ಅಥವಾ ಸಂಬಂಧಪಟ್ಟ ಫುಡ್ ಡಿಸಿಗೆ ಆಗಲಿ ಸಮಸ್ಯೆ ಮಾತಾಡಿದೆ. ಅನೇಕ ಸಲ ಅವ್ರಿಗೆ ಕಚೇರಿಗೆ ಹೋಗಿ, ಧಾರವಾಡಕ್ಕೆ ಹೋಗಿ ಮಾತಾಡಿದ್ದೀನಿ. ಇವತ್ತು ಚಾಲು ಆಗ್ತೈತೆ, ನಾಳೆ ಚಾಲು ಆಗ್ತದೆ ಅಂತ ಬರೀ ಸುಳ್ಳು ಆಶ್ವಾಸನೆ ಕೊಟ್ಕೊಂಡು ಹೋಗ್ಯಾರ. ಈಗ ಸುಮಾರು 4431 ಅರ್ಜಿಗಳು ಹುಬ್ಬಳ್ಳಿ ಕಚೇರಿಯಲ್ಲಿ ಪೆಂಡಿಂಗ್ ಇದೆ. ಸಾರ್ವಜನಿಕರು ಕಚೇರಿಗೆ ಅಡ್ಡಾಡಿ ಅಡ್ಡಾಡಿ ಸಾಕಾಗ್ಬಿಟ್ಟಿದೆ. ಅಧಿಕಾರಿಗಳು ಸಾರ್ವಜನಿಕ ಸರಿಯಾಗಿ ಮಾಹಿತಿಯನ್ನು ಕೊಡುವುದಿಲ್ಲ. ಬಡ ಹೆಣ್ಮಕ್ಕಳಾಗಲಿ ರೇಷನ್ ಕಾರ್ಡ್ ಸಲುವಾಗಿ ಮೂರು ಅಂತಸ್ತು ಮೇಲೆ ಹತ್ತಿ ಹೋಗಿ ಅಧಿಕಾರಿಗಳಿಗೆ ವಿಚಾರಣೆ ಮಾಡಿದಾಗ ಅಧಿಕಾರಿಗಳು ಬರೇ ಸುಳ್ಳು ಆಶ್ವಾಸನೆ ಕೊಟ್ಟು ಸಾರ್ವಜನಿಕರಿಗೆ ಕಳಿಸ್ತಾರೆ. ಮತ್ತೆ ಯಾವ ಅಧಿಕಾರಿಗಳು ಸರಿಯಾಗಿ ಡ್ಯೂಟಿ ಮೇಲೆ ಹಾಜರಾಗುವುದಿಲ್ಲ. ಸರ್ಕಾರಿ ನಿಯಮ ಪ್ರಕಾರ ಒಬ್ಬ ಅಧಿಕಾರಿ 10:30 ಗಂಟೆಗೆ ತಮ್ಮ ಕಚೇರಿಯಲ್ಲಿ ಇರಬೇಕು.
ಅಧಿಕಾರಿಗಳು ತಮ್ಮ ಮನಸ್ಸು ಬಂದಾಗ 12:30 ಆಗಲಿ, 1 ಗಂಟೆ ಆಗಲಿ, 11:30 ಆಗಲಿ, ಅವ್ರಿಗೆ ಯಾರು ಹೇಳುವ ಕೇಳುವಲ್ಲ. ಅವರು ಬರುವ ಸಲುವಾಗಿ ಸಾರ್ವಜನಿಕರು ಕಾಯ್ಕೊಂಡು ಕುಂತಿರ್ತಾರೆ. ತಮ್ಮ ಮಕ್ಕಳಿಗೆ ತಗೊಂಬಂದ ವಯಸ್ಸು ಅದರ ಹೆಣ್ಮಕ್ಳಾಗ್ಲಿ, ಮುದುಕರಾಗ್ಲಿ, ಈ BPL card ಅವಶ್ಯಕತೆ ಎಲ್ಲರಿಗೂ ಐತಿ. ಈಗ ಬೆಳಗಾವದಲ್ಲಿ ಸೆಷನ್ ಚಾಲೂ ಆದಾಗ ಇವರು ಪಡಿತರ ಚೀಟಿ ಚಾಲೂ ಮಾಡ್ಯಾರ. ಹ್ಯಾಂಗ ಸೆಷನ್ ಮುಗಿದ ತಕ್ಷಣ ಕಾರ್ಡ್ ಬಂದ್ ಮಾಡ್ಯಾರ. ಪಡಿತರ ಚೀಟಿ ಸಲುವಾಗಿ ಸಾಕಷ್ಟು ಏಜೆಂಟ್ಗಳು ಆ ಕಚೇರಿ ತಳಗಿಂತ ಅಧಿಕಾರಿಗಳಿಗೆ ಮಾಹಿತಿ ಐತಿ. ಅಧಿಕಾರಿಗಳು ಯಾವುದು ಕ್ರಮ ತೆಗೆದುಕೊಳ್ಳುವುದಿಲ್ಲ. ಒಂದು ಕಾರ್ಡ್ ಮಾಡ್ಲಿಕ್ಕೆ 5,000ದಿಂದ 7,000, 8,000 ಮಟ್ಟ ತಗೋತಾರೆ. ಬಡ ಜನ, ಬಡ ಕುಟುಂಬರು ಎಲ್ಲಿಂದ ರೊಕ್ಕ ಕೊಡ್ಬೇಕು? ಇವರು ಸರ್ಕಾರಿ ಅಧಿಕಾರಿಯಾಗಿ ಅಲ್ಲೇ ಏಜೆಂಟ್ಗಳಿಗೆ ಬರುವುದು ಬಂದ್ ಮಾಡ್ಬೇಕು ಮೊದಲು. ಎಲ್ಲ ಏಜೆಂಟ್ ತಳಗ್ ನಿಂತಿರ್ತಾರೆ. ಎಲ್ಲ ಇನ್ಸ್ಪೆಕ್ಟರ್ಗೆ ಗುರ್ತೈತಿ, ಮೇಡಮ್ಗೂ ಗುರ್ತೈತಿ. ಮೇಡಮ್ ಅವ್ರಿಗೆ ನಾವು ಇದ್ರ ಬಗ್ಗೆ ಸಾಕಷ್ಟು ಸಲ ಕಂಪ್ಲೇಂಟ್ ಕೊಟ್ಟಿದ್ದೀವಿ.
ಹೆಸರು ಮೇಡಮ್?
ವಸಂತಲಾ ಹೆಗ್ಡೆ ಅವರು. ಅವ್ರಿಗೆ ನಾವು ಸಾಕಷ್ಟು ಸಲ ಇದ್ರ ಬಗ್ಗೆ ಹೇಳಿದ್ದೀವಿ. ನೋಡಿ ಮೇಡಮ್, ಇಲ್ಲಿ ಏಜೆಂಟ್ಗಳು ಅಂತ ಬಹಳ ಮುಖ್ಯ, ಪ್ರೊಟೆಕ್ಟ್ ಮಾಡಿ. ಅವರು ನಮ್ಮ ಮುಂದೆ ಆಯ್ತು ಮಾಡ್ತೀನಿ ಅಂತ ಅಷ್ಟು ಹೇಳ್ತಾರೆ, ಮುಂದೆ ತಮ್ಮ ಕೆಲಸ ತಗೊಂಡ್ತಾರೆ.
ಅದಕ್ಕೆ ಏನು ಅಧಿಕಾರಿಗಳಿಗೆ ಏನು ಮನವಿ ಸಲ್ಲಿಸಿದ್ದಾರೆ ಸರ್ ಮುಖ್ಯಮಂತ್ರಿ?
ಅಲ್ರಿ, ನಮ್ಮ ಜಾತ್ಯತೀತ ಜನತಾದಳದಿಂದ ಆಹಾರ ಮತ್ತು ನಾಗರಿಕ ಪೂರೈಕೆ ಇಲಾಖೆ ಹುಬ್ಬಳ್ಳಿಯಲ್ಲಿ ಘೇರಾವ್ ಹಾಕಿದ್ದೆ ನಾವು. ಘೇರಾವ್ ಹಾಕಿದ್ದೆ ಅಂದ್ರೆ ಅವರು ನಮ್ಗೆ ಆಶ್ವಾಸನೆ ಕೊಟ್ಟಿದ್ದಾರೆ, ಆಯ್ತ್ರಿಪ್ಪ ಮಾಡ್ತೀನಿ ಹಿಂಗೆ ಅಂತ. ಇನ್ನೂವರೆಗೆ ಏನ್ ಮಾಡಿಲ್ಲ. ಅಧಿಕಾರಿಗಳು ಇದ್ರಾಗ ಶಾಮೀಲ್ ಐತೆ ಅಂತ ತಿಳ್ಕೊಂಡು ಬಂದಿದ್ದು. ಇವರು ಸರ್ಕಾರದ ಸಂಬಳ ತಗೊಂಡು ನಿಯತ್ತಾಗಿ ಕೆಲಸ ಮಾಡ್ಬೇಕು, ಇವ್ರ ಕರ್ತವ್ಯ. ಯಾವ ಅಧಿಕಾರಿಗಳು ಆಗಲಿ ಪ್ರತಿ ತಿಂಗಳು ಸರ್ಕಾರದಿಂದ ಸಂಬಳ ತಗೋತಾರೆ. ಆ ಸಂಬಳ ಕೊಡುವವರು ಯಾರಪ್ಪ? ಸರ್ಕಾರದವರು. ದುಡ್ಡು ಯಾರು? ಸಾರ್ವಜನಿಕರು. ಸಾರ್ವಜನಿಕ ತಪ್ಪು ಮಾಹಿತಿ ಕೊಟ್ಟು ವಿಚಾರಣೆ ಮಾಡಿದಾಗ ವಿಚಾರಣೆ ಸರಿಯಾಗಿ ಮಾಹಿತಿ ಕೊಡುದಿಲ್ಲ.
ಅದು ಒಂದು ಕೇಳಿ ಬರ್ತಾ ಇದೆ ಸರ್, ಯಾವತ್ತೂ ಸರ್ವರ್ ಇಲ್ಲ, ಸರ್ವರ್
ಅದು ಕರೆಕ್ಟ್. ಅಲ್ಲ, ಸರ್ವರ್ ಇಲ್ಲ ಅಂತ ಹೇಳ್ತಾರೆ ವಿನಾಕಾರಣ. ಈಗ ಯಾವ್ದು ದಾಖಲೆ ಐತೆ, ಎಲ್ಲ ದಾಖಲೆ ಕರೆಕ್ಟ್ ಕೊಟ್ಟದಾಗ ಅದು ಇಲ್ಲ, ಇದು ಇಲ್ಲ, ಜಾತಿ ಆದಾಯ ಪ್ರಮಾಣ ಪತ್ರ ಸರಿಯಾಗಿಲ್ಲ, ನಿಮ್ ತಾಯಿ ಹೆಸರು, ತಾಯಿ ಮನೆಗೆ ಕಾರ್ಡ್ ಐತೆ, ಅದ್ರ ಹೆಸರು ಕಡಿಮೆ ಮಾಡ್ಕೊ ಬರ್ಬೇಕು, ಗಂಡ ಮನೆಗೆ ಬರ್ಬೇಕಂದ್ರೆ ಹೊಸ ಕಾರ್ಡ್ ಮಾಡ್ಬೇಕು, ನಿಮ್ ತಾಯಿ ಹೆಸರು ಕಡಿಮೆ ಮಾಡ್ಬೇಕು.
ವಿನಾಕಾರಣಕ್ಕೆ ಕಳಿಸ್ತಾರೆ.
ಕಳಿಸ್ತಾರೆ ವಿನಾಕಾರಣ. ಅವ್ರ ಉದ್ದೇಶ ಏನೈತ್ರಪ್ಪ ಅಂದ್ರೆ ಅಮಾಯಕರಿಗೆ, ಬಡ ಹೆಣ್ಮಕ್ಳಿಗೆ ಆಗಲಿ, ಮುದುಕರಾಗ್ಲಿ, ವಯಸ್ಸರಿಗೆ ಆಗಲಿ ಕಳ್ಸೋದು ಉದ್ದೇಶ ಅವ್ರು, ಬೇರೆ ಏನಿಲ್ಲ. ಕಚೇರಿದಲ್ಲಿ ಎಷ್ಟು ಅಧಿಕಾರಿಗಳು, ನೀವು ನಾವು ಸುಳ್ಳು ಹೇಳಿದಂದ್ರೆ ನೀವು ಬೆಳಗ್ಗೆ 10 ಗಂಟೆಗೆ ಹೋಗಿ ನೋಡಿ, ಹತ್ತುವರೆಗೆ ಯಾವ ಅಧಿಕಾರಿಗಳು ನಿಮ್ಗೆ ಸರಿಯಾಗಿ ಟೈಮ್ ಸಿಗುದಿಲ್ಲ.
ಸರ್, ಅದು ಒಂದು ಕೇಳಿ ಬರ್ತಾ ಇದೆ, ಇದು ವಸಂತ ಹೆಗ್ಡೆ ಮೇಡಮ್ ಅವರು ಸ್ಟಾಫಿಗೆ ಧಮಕಿ ಹಾಕ್ತಾರೆ ಅಂತ ಹೇಳಿ.
ಅಲ್ಲ, ನೋಡ್ರಿ, ಅವ್ರು ಏನ್ ಮಾಡ್ತಾರೆ ಏನಿಲ್ಲ, ಅದು ಅಧಿಕಾರಿಗೆ ಅವ್ರಿಗೆ ಸಂಬಂಧಪಟ್ಟಿದ್ದು. ಮೇಡಮ್ ಸರಿಯಾಗಿ ಆಫೀಸ್ಗೆ ಅಟೆಂಡ್ ಆಗುದಿಲ್ಲ ಅವ್ರು. ಒಬ್ಬ ಜವಾಬ್ದಾರಿ ಸ್ಥಾನ ಮೇಲೆ ಅದಾರ ಅವ್ರು. ಎಲ್ಲ ಅವ್ರ ಕಾಯಿಗೆ ಇನ್ಸ್ಪೆಕ್ಟರ್ಗಳು, ಅಧಿಕಾರಿಗಳು ಅವ್ರ ಕಾಯಿಗಿರ್ತಾರೆ. ಹಿರಿಯ ಅಧಿಕಾರಿಗಳು ಸರಿಯಾಗಿ ಟೈಮ್ ಬಂದಿಲ್ಲ ಅಂದ್ರೆ ಸಿಬ್ಬಂದಿ ಹೆಂಗ್ ಬರ್ತಾರೆ?
ಇದು ಹುಬ್ಳಿ ಧಾರವಾಡ ಸಂಬಂಧಪಟ್ಟ ಸರಬರಾಜು ಇಲಾಖೆ ಇದೆ.
ಹಾ ಸರ್.
ಇದು ಮೇಡಮ್ ಅದು ಸಂಬಂಧಪಟ್ಟ.
ಅಲ್ಲ, ಮೇಡಮ್ಗೆ ಬರೀ ಹುಬ್ಳಿ ತಾಲೂಕು ಸಂಬಂಧಪಟ್ಟಿದ್ರು, ಹುಬ್ಳಿ ಧಾರವಾಡ ಸಂಬಂಧಪಡೋದಿಲ್ಲ ಅವ್ರು. ನಮ್ಮ ಹುಬ್ಳಿ ತಾಲೂಕಲ್ಲಿ 4000 ಚಿಲ್ಲರ ಅರ್ಜಿ ಪೆಂಡಿಂಗ್ ಐತೆ. ಸರ್ಕಾರ ಇವರು ಮಾಹಿತಿ ಕೊಡ್ಬೇಕು ಬೇಡ, ಎಷ್ಟು ಅರ್ಜಿ ಪೆಂಡಿಂಗ್ ಐತ್ರಿಪ್ಪ ಅಂತ. ಇಲ್ಲಾಂದ್ರೆ ಸಂಬಂಧಪಟ್ಟ ಫುಡ್ ಡಿಟಿ ಅದಾರ, ಫುಡ್ ಡಿಶ್ ಅದಾರ, ಅವ್ರಿಗೆ ಮಾಹಿತಿ ಕೊಡ್ಬೇಕು. ಯಾಕಂದ್ರೆ ಕಚೇರಿಗೆ ಜನ ಬಲ ಹೋಗು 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 ಅಡ್ಡಾಡಿ ಅಡ್ಡಾಡಿ ಸಾಕಾಗ್ಬಿಟ್ಟಿದೆ ಅವ್ರಿಗೆ. ನಾವು ಸುಳ್ಳು ಹೇಳಿದ್ರೆ ನೀವು ಬೇಕಾದ್ರೆ ಅದೇ ಎನ್ಕ್ವೈರಿ ಮಾಡಿ ನೀವು. ಇವರು ಮಾನ್ಯ ಆಯುಕ್ತರಿಗೆ ಮನ್ನಿ ರಿಪೋರ್ಟ್ ಹಾಕಬೇಕು ಇವರು ಬೆಂಗಳೂರಿಗೆ ಫುಡ್ ಕಮಿಷನರ್ಗೆ. ಜೆಡಿಎಸ್ ಪಾರ್ಟಿಯಿಂದ ಏನ್ರಿ, ಬಡ ಜನರಿಗೆ, ಬಡ ಕುಟುಂಬಕ್ಕೆ ಅವ್ರಿಗೆ ರಾಷನ್ ಕಾರ್ಡ್ ಸಿಗಬೇಕಂತ ಅಷ್ಟೇ ಉದ್ದೇಶ ನಮ್ಗೆ. ಪ್ರತಿಯೊಂದು ರಾಷನ್ ಕಾರ್ಡ್ ನಮ್ಮ ಆರೋಗ್ಯ ಸಲುವಾಗಿ ಆಗಲಿ, ಬರೀ ರಾಷನ್ ಸಲುವಾಗಿ ಅಷ್ಟೇ ಅಲ್ಲ, BPL card ಪ್ರತಿಯೊಂದು ಕೆಲಸಕ್ಕೆ ಬರ್ತದೆ, ಯೋಗ್ಯ ಉಪಯೋಗ ಆಗ್ತೈತಿ. ಈಗ ನೋಡಿ, ಆರೋಗ್ಯದ ಬಗ್ಗೆ ಆಗಲಿ, KMCದಾಗ ಹೋದಾಗ ನೀವು BPL card ಇದ್ದರೆ ಡಿಸ್ಕೌಂಟ್ ಕೊಡ್ತಾರೆ.
ಬಡವರಿಗೂ ರೇಷನ್ ಕಾರ್ಡ್ ಸಿಗ್ತಾ ಇಲ್ಲ, ಪೆಂಡಿಂಗ್ ಇರ್ತಾ ಇಲ್ಲ.
ಪೆಂಡಿಂಗ್.
ಅದು ಯಾರು ಶ್ರೀಮಂತರು ಇರ್ತಾರ, ಅವ್ರಿಗೂ ಮಾಡಿ ರೊಕ್ಕ ತಗೊಂಡ್ ಮಾಡ್ತಾ ಇದ್ದಾರೆ.
ಬರೇ ಅಲ್ಲಿ ಏಜೆಂಟ್ ಮುಖಾಂತರ ಹೋಗಿದ್ರೆ ಕೆಲಸ ಲಘು ಆಗ್ತೈತಿ. ನೀವು ಏಜೆಂಟ್ಗೆ ಬಿಟ್ಟು ಹೋಗಿದ್ರೆ ಕೆಲಸ ಆಗೋದಿಲ್ಲ. ಏನದ ಒಂದು ರೀಸನ್ ತೆಗಿತ ನಿಮ್ ಕಾರ್ಡ್ ರಿಸೆಟ್ ಮಾಡ್ತಾರೆ, ಅಥವಾ ಅದೇ ಡಾಕ್ಯುಮೆಂಟ್ಸ್ ಇಲ್ಲ, KEB bill ಇಲ್ಲ, ಮನೆದು ಬಾಡಿಗೆ ಅಗ್ರಿಮೆಂಟ್ ಇಲ್ಲ.
ಅಧಿಕಾರಿಗಳು ಕಮಿಷನ್
ಹೇಳ್ಬೋದು, ಹೇಳಿಗೆ ಬಿಡ್ಬೋದು. ಈ ಸರ್ಕಾರದ ನಮ್ಮ ಬೇಡಿಕೆ, ನಮ್ಮ ಪಕ್ಷದಿಂದ ಜಾತ್ಯತೀತ ಜನತಾದಳ ಪೂರ್ವ ಸಭಾ ಜನತಾದಳದ ಅಧ್ಯಕ್ಷ ಇದ್ದೇನೆ ನಾನು. ನಮ್ಮ ಬೇಡಿಕೆ ಏನಿದ್ರಪ್ಪ, ಬಡವರಿಗೆ ಆಗಲಿ ನೀವು ಕಾರ್ಡ್ ಕೊಡ್ಬೇಕು, ಅಷ್ಟು ನಮ್ಮ ಉದ್ದೇಶ ಐತಿ. ನೀವು ನಿಜವಾಗ ಬಡವ್ರಿಗೆ ಆದ್ರೆ ನೀವು ಸ್ಥಳ ಪರಿಶೀಲಿಸಿ ಮಾಡ್ಕೊಳ್ಳಿ ಕಾರ್ಡ್ ಅವ್ರಿಗೆ. ಸಿಕ್ಸ್ ಹೋಗಿ ಕಾರ್ಡ್ ಕೊಡು ಅಂತ ನಾವು ಹೇಳುದಿಲ್ಲ. ನಿಜವಾಗ್ಲೂ ಬಡವರು ಯಾರು, ಯಾರಿಗೆ ಅವಶ್ಯಕತೆ ಐತಿ ರಾಷನ್ ಕಾರ್ಡ್ ಅಂತ ಸರ್.
ಇವ್ರು ಪರಿಶೀಲನೆ ಮಾಡಂಗಿಲ್ಲ ಸರ್. ಅವ್ರು ಪರಿಶೀಲನೆ ಮಾಡಂಗಿಲ್ಲ, ಇನ್ವೆಸ್ಟಿಗೇಷನ್ ಮಾಡಂಗಿಲ್ಲ ಯಾರು.
ಅಲ್ಲ, ಇನ್ವೆಸ್ಟಿಗೇಷನ್ ಮಾಡ್ತಾರೆ, ತಮ್ಮ ಮನಸ್ಸು ಬೇಕಾದ ಮಾಡ್ತಾರೆ, ಇಲ್ಲ ಬಿಡ್ತಾರೆ. ಅಧಿಕಾರಿಗಳ ಕೈಯಾಗೆ ಐತಿ. ಅದೇ ಬಹಳ ಮಂದಿ ಅಧಿಕಾರಿಗಳು ತನ್ನ ಅಧಿಕಾರದ ದುರುಪಯೋಗ ತೆಗೆದುಕೊಂತಾರೆ. ಆ ದುರುಪಯೋಗ ಮಾಡಬಾರದು ಅಂತ ಉದ್ದೇಶ ಅಂತ. ನಿಜವಾಗ್ಲೂ ಬಡವರು ಯಾರಪ್ಪ, ಅವ್ರ ಸ್ಥಳ ಪರಿಶೀಲಿಸಿ ಮಾಡಿ ಕಾರ್ಡ್ ಕೊಡು ಅಂತ ಹೇಳಾಕ್ತೀವಿ ನಾವು. ನಾವು ಯಾರು ಲೀಡರ್ ಹೇಳ್ಯಾರ, ಯಾರು ಸಂಘ ಸಂಸ್ಥೆಗಳ ಅಧ್ಯಕ್ಷ ಹೇಳ್ಯಾರ, ಸರ್ಕಾರ ನಿಮ್ಗೆ ಅಧಿಕಾರ ಕೊಟ್ಟಿದ್ದೈತಿ, ಆ ಅಧಿಕಾರದ ಸರಿಯಾಗಿ ಉಪಯೋಗ ಮಾಡಿ ನಿಜವಾಗ್ಲೂ ಬಡವ ಜನ ಯಾರಾದ್ರೂ ಅಂತವ್ರಿಗೆ BPL card ವಿತರಣೆ ಮಾಡಿ ನೀವು. ಸರ್ಕಾರದಿಂದ ನಮ್ದು ಅಷ್ಟೇ ಡಿಮಾಂಡ್ ಇದೆ. ಈಗ ಮುಂದಿನ ದಿನಗಳಲ್ಲಿ ಇವರ ಕಾರ್ಡ್ ಏನು ಬಿಡುಗಡೆ ಮಾಡಿಲ್ಲ ಅಂದ್ರೆ ನಾವು ಜಾತ್ಯತೀತ ಜನತಾದಳ ವತಿಯಿಂದ ಹಾಗೂ ಅನೇಕ ಸಂಘ ಸಂಸ್ಥೆಗಳಿಂದ ಸಾರ್ವಜನಿಕರು ಕೂಡಿ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಮಾಡ್ತೀವಿ ಅಂತ ನಿಮ್ಮ ಮಾಧ್ಯಮ ಮುಖಾಂತರ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚರಿಕೆ ಕೊಡ್ತಾ ಇದ್ದಾರೆ.